ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಾಳೆಯಿಂದಾನೇ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಪ್ರಾರಂಭವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಸುಮಾರು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ದೀರಾ, ಮ್ಯಾಮ್ ನಮಗೆ ತುಂಬಾನೇ ಭಯ ಆಗ್ತಾ ಇದೆ ಮ್ಯಾಮ್, ಯಾವ ರೀತಿ ಪ್ರಿಪರೇಟರಿನ ಅಟೆಂಡ್ ಮಾಡೋದು, ಒಂದೆರಡು ಟಿಪ್ಸ್ ಕೊಡಿ ಮ್ಯಾಮ್ ಅಂತ ಹೇಳಿ ಕೇಳ್ತಾ ಇದ್ರಿ. ಹೌದು ಮಕ್ಕಳೇ, ಖಂಡಿತ ಯಾರಿಗೇ ಆಗ್ಲಿ ಭಯ ಆಗೇ ಆಗುತ್ತೆ. ಯಾಕಂತ ಹೇಳಿದ್ರೆ ಇಷ್ಟು ದಿನ ಸ್ಕೂಲಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಪ್ರಿಪರೇಟರಿನ ಮಾಡಿದ್ದಾರೆ, ಹಾಗೆ ಸ್ಕೂಲ್ ಲೆವೆಲ್ preparatory ಕೂಡ ಮಾಡಿದ್ದಾರೆ. ಆದ್ರೆ ಇವಾಗ state level preparatory ಅಂತ ಹೇಳಿ ಹೇಳಿದಾಗ ಆ ನಮ್ಗೆ ಬೋರ್ಡ್ ಇಂದಾನೇ ಪ್ರಶ್ನೆ ಪತ್ರಿಕೆಗಳು ಬರುತ್ತೆ. ಹಾಗೇನೆ ಆ ಏನು ಅಂತ ಹೇಳಿದ್ರೆ ಯಾವ ರೀತಿ ಕ್ವಶನ್ಸ್ ನ ಕೇಳ್ಬೋದು, ಆ ನಮ್ಗೆ ಬರೆಯಕ್ ಆಗುತ್ತಾ, ಈಸಿ ಇರುತ್ತಾ ಪ್ರಶ್ನೆ ಪತ್ರಿಕೆ, ಈ ರೀತಿ ಎಲ್ಲ ಕ್ವಶನ್ಸ್ ಗಳು ನಿಮ್ಮಲ್ಲಿರುತ್ತೆ. ಸೊ ಭಯ ಬಿಡಿ, ಇದು ಬರೀ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಅಷ್ಟೇನೆ. ಪರೀಕ್ಷಾ ಭಯವನ್ನ ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಈ ಒಂದು ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ನಿಮ್ ಶಾಲೆನಲ್ಲೇ ನೀವು ಪರೀಕ್ಷೆಯನ್ನ ಬರೆಯಲಿದ್ದೀರಿ, ನಿಮ್ಮ ಶಿಕ್ಷಕರೇ ಇನ್ವಿಜಿಲೇಷನ್ ನ ಮಾಡ್ತಾರೆ. ಹಾಗಾಗಿ ಯಾವುದೇ ರೀತಿಯ ಆತಂಕ ಬೇಡ, ಭಯ ಬೇಡ. ಈ ಸಮಯದಲ್ಲಿ ಒಂದಷ್ಟು ಟಿಪ್ಸ್ ಗಳನ್ನ ನಾನು ಕೊಡ್ಬೇಕಂತ ಹೇಳಿದ್ರೆ, ಮೊದಲನೇದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ತುಂಬಾ ಪ್ಯಾನಿಕ್ ಆಗೋದಕ್ಕೆ ಹೋಗ್ಬೇಡಿ. ಅಯ್ಯೋ state level preparatory ಬಂದ್ಬಿಟ್ಟಿದೆ, ನಾನು ಏನು ಓದಿಲ್ಲ, ಇನ್ನ ಆ ಚಾಪ್ಟರ್ ಓದ್ಬೇಕು ಈ ಚಾಪ್ಟರ್ ಓದ್ಬೇಕು ಅಂತ ಹೇಳಿ ತುಂಬಾ ನೀವು ಪ್ಯಾನಿಕ್ ಆದ್ರಿ ಅಂತ ಹೇಳಿದ್ರೆ ಇದುವರೆಗೂ ಓದಿರೋದನ್ನು ಕೂಡ ಮರೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಾಮ್ ಆಗಿ ನೀವು ಎಷ್ಟು ಓದಿದಿರಾ ಅಷ್ಟು ಸಾಕು. ಯಾಕೆ ಅಂತ ಹೇಳಿದ್ರೆ ಈಗ ಇನ್ನ ಅದು ಓದಿಲ್ಲ ಇದು ಓದಿಲ್ಲ ಅಂತ ನೀವು ಜಾಸ್ತಿ ಟೆನ್ಷನ್ ಆಗ್ತಾ ಹೋದಾಗ ಏನಾಗುತ್ತೆ, ಓದಿರೋದು ಕೂಡ ಮರ್ತು ಹೋಗುತ್ತೆ. ಹಾಗಾಗಿ ಇದಿನ state level preparatory ಅಷ್ಟೇನೆ, ಈ ಮಾರ್ಕ್ಸ್ ಏನು ನಿಮ್ಮ ಫೈನಲ್ ಎಕ್ಸಾಮ್ಗೆ ಆಡ್ ಆಗೋದಿಲ್ಲ. ಹಾಗಾಗಿ ನಿಮ್ಗೆ ಏನ್ ಗೊತ್ತೋ ಅದನ್ನ ಪ್ರಾಮಾಣಿಕವಾಗಿ ನೀಟಾಗಿ ಬರೀತಕ್ಕಂತಹ ಪ್ರಯತ್ನವನ್ನ ಮಾಡಿ. ಇನ್ನ ನಂತರ ಏನು ಅಂತ ಹೇಳಿದ್ರೆ ಈ ಟೈಮಲ್ಲಿ ನಿಮ್ಗೆ ಓದೋದಕ್ಕೆ ಕಡಿಮೆ ಟೈಮ್ ಇದೆ. ಹಾಗಾಗಿ ಶಾರ್ಟ್ ನೋಟ್ಸ್ ಅನ್ನ ಮಾಡ್ಕೊಂಡಿರ್ತೀರಲ್ಲ, ಅದನ್ನ ಓದ್ತಕ್ಕಂಥದ್ದು, ಮಾಡೆಲ್ ಕ್ವಶನ್ ಪೇಪರ್ನ ಓದ್ತಕ್ಕಂಥದ್ದು, ಹಾಗೆ ಟೆಕ್ಸ್ಟ್ ಬುಕ್ ನಲ್ಲಿ ಇರ್ತಕ್ಕಂತಹ ಗ್ರಾಮರ್ಸ್ ಗಳನ್ನ ಓದ್ತಕ್ಕಂಥದ್ದು, ಇದನ್ನ ನೀವು ಮಾಡ್ಬೇಕಾಗತ್ತೆ. ಇನ್ನ ನೆಕ್ಸ್ಟ್ ಏನಂತ ಹೇಳಿದ್ರೆ ಟೈಮ್ ಮ್ಯಾನೇಜ್ಮೆಂಟ್ ತುಂಬಾನೇ ಇಂಪಾರ್ಟೆಂಟು. ವಿದ್ಯಾರ್ಥಿಗಳು ಹೇಳ್ತೀರಾ ಮೇಡಮ್ ನಮ್ಗೆ ಸಮಯ ಶಾರ್ಟೇಜ್ ಆಗ್ತಾ ಇದೆ ಅಂತ ಹೇಳಿ. ನಾನು ಮುಂಚೆಯಿಂದನೂ ಹೇಳ್ತಾನೆ ಬರ್ತಿದ್ದೀನಿ, ಪ್ಲಾನ್ ಮಾಡ್ಕೊಳ್ಳಿ. ಪ್ಲಾನ್ ಇದ್ದಾಗ ಯಾವತ್ತೂ ಕೂಡ ಟೈಮ್ ಶಾರ್ಟೇಜ್ ಆಗೋದಿಲ್ಲ. ನೀವು ಒಂದೊಂದು ಮೇನ್ಗೆ ಇಷ್ಟಿಷ್ಟು ಟೈಮ್ ಅಂತ ಹೇಳಿ ಇಟ್ಕೊಂಡು ಪ್ರಶ್ನೆ ಪತ್ರಿಕೆನಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ಬರಿತಾ ಹೋಗ್ಬೇಕು. ಆಗ ನಿಗದಿತ ಸಮಯಕ್ಕೆ ಆ ಮೇನ್ಗಳು ಮುಗೀತು ಅಂತ ಹೇಳಿದ್ರೆ ಈಸಿಯಾಗಿ ಇರ್ತಕ್ಕಂಥ ಟೈಮ್ ಅಲ್ಲಿ ನೀವು ಕವರ್ ಮಾಡಬಹುದಾಗಿದೆ. ಹಾಗೆ ಫಸ್ಟ್ ಡೇ ಕನ್ನಡ ವಿಷಯದ ಪತ್ರಿಕೆ ಇರುತ್ತೆ, ಬರೆಯೋದಂತೂ ತುಂಬಾನೇ ಇರುತ್ತೆ, ಸಿಕ್ಕಾಪಟ್ಟೆ ಕೈ ನೋವು ಬರುತ್ತೆ. ಸೊ ಹಾಗಂತ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೋಬೇಡಿ, ಕೈ ನೋವು ಅಂತ ಕೂತ್ಕೋಬೇಡಿ, ಒಂದೊಂದು ನಿಮಿಷನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಏನ್ ಮಾಡ್ಬೇಕಂತ ಹೇಳಿದ್ರೆ according to serial number, question number ಏನಿದೆಯಲ್ವಾ ಆ ಕ್ವಶನ್ ನಂಬರ್ ಪ್ರಕಾರನೇ ಆದಷ್ಟು ಉತ್ತರಗಳನ್ನ ಬರೀತಾ ಹೋಗಿ, ಪ್ರಶ್ನೆ ಸಂಖ್ಯೆಯನ್ನ ಸರಿಯಾಗಿ ಹಾಕಿ, ಅಕ್ಷರಗಳನ್ನ ದುಂಡಾಗಿ ಬರೀರಿ, ಯಾವ ಪ್ರಶ್ನೆಗಳನ್ನ ಕೂಡ ಬಿಡೋದಕ್ಕೆ ಹೋಗ್ಬೇಡಿ, ಎಲ್ಲವೂ ಕೂಡ ಅಟೆಂಡ್ ಮಾಡಿ, ಎಲ್ಲಾ ಪ್ರಶ್ನೆಗಳನ್ನ ಕೂಡ ಅಟೆಂಡ್ ಮಾಡಿ. ಹಾಗೆ ಈ ಸಮಯದಲ್ಲಿ ನೀವು ಮಾಡೆಲ್ ಕ್ವಶನ್ ಪೇಪರ್ಸ್ ಕಡೆ ಹೆಚ್ಚಿನದಾಗಿ ಕಾನ್ಸಂಟ್ರೇಟ್ ಮಾಡಿ. ಏನು ಇಲಾಖೆಯಿಂದ ಪರಿಚಯಿಸಿದ್ದಾರಲ್ಲ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳು, ಅವುಗಳನ್ನ ಚೆನ್ನಾಗಿ ಓದ್ಕೊಳ್ಳಿ. ಮತ್ತೆ ನೀಟಾಗಿ ಅಕ್ಷರಗಳನ್ನ ಬರೀರಿ. ಕೆಲವರು ಸ್ಟಾರ್ಟಿಂಗ್ ಅಲ್ಲಿ ಚೆನ್ನಾಗಿ ಬರೀತೀರಾ, ಆಮೇಲೆ ನಿಮ್ಮ ಅಕ್ಷರಗಳು ಕೆಟ್ಟ ಹೋಗ್ತಾ ಹೋಗುತ್ತೆ. ಆ ರೀತಿ ಮಾಡ್ಬೇಡಿ. ಇವ್ಯಾಲ್ಯೂಯೇಟರ್ಗೆ ಹ್ಯಾಂಡ್ ರೈಟಿಂಗ್ ಕೂಡ ಒಂದು ಮ್ಯಾಟರ್ ಆಗುತ್ತೆ. ಹಾಗಾಗಿ ಅಕ್ಷರಗಳನ್ನ ಆದಷ್ಟು ಮುದ್ದಾಗಿ ಬರೀರಿ. ಎಲ್ಲ ಬರ್ದಾದ್ಮೇಲೆ ಪೇಪರ್ನ ಒಂದ್ಸರಿ ಚೆಕ್ ಮಾಡಿ, ಎಲ್ಲಾ ಮೇನ್ಗಳನ್ನ ಬರ್ದಿದ್ದೀರಾ ಅಂತ ಹೇಳಿ ನೋಡ್ಕೊಳ್ಳಿ. ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಿರುತ್ತಲ್ಲ ಅದಕ್ಕೆ ಅಂಡರ್ಲೈನ್ ಮಾಡಿ. ಹಾಗೇನೆ ಪ್ರಬಂಧದ ಮಧ್ಯೆ, ಗಾದೆ ಮಧ್ಯೆ ಎಕ್ಸಾಂಪಲ್ಸ್ ಗಳನ್ನ ಬರೀರಿ. ನಿಮ್ಮ ಪೇಪರ್ ಎಷ್ಟು ಅಟ್ರಾಕ್ಟಿವ್ ಆಗಿರುತ್ತೋ ಅಷ್ಟು ಉತ್ತಮ ಅಂಕಗಳು ನಿಮಗೆ ಸಿಗುತ್ತೆ. ಆರಾಮಾಗಿರಿ, ಏನು ಭಯ ಪಡ್ಬೇಡಿ. ಪರೀಕ್ಷೆ ಅಂತ ಹೇಳಿದ್ರೆ ಒಂದು ಹಬ್ಬದ ರೀತಿ ನಾವು ಸಂಭ್ರಮವನ್ನ ಪಡ್ಬೇಕು, ಭಯ ಪಡ್ಬಾರ್ದು. ಯಾಕಂದ್ರೆ ಇದೇನ್ ಕೊನೆ ಎಕ್ಸಾಮ್ ಅಲ್ಲ. ಇಲ್ಲಿ ನಿಮ್ಗೆ ಏನಾದ್ರೂ ಕಡಿಮೆ ಮಾರ್ಕ್ಸ್ ಬಂದ್ರೆ ಮತ್ತೆ ನಿಮ್ಗೆ ನೆಕ್ಸ್ಟ್ ಎಕ್ಸಾಮ್ ಒನ್ ಇದೆಯಲ್ವಾ, ಸೊ ಅಲ್ಲಿ ನೀವು ಚೆನ್ನಾಗಿ ಅಟೆಂಡ್ ಮಾಡ್ಬೋದು. ಯಾರು ಕೂಡ ಆ ಪಾನಿಕ್ ಆಗ್ದೇನೆ. ಹಾಗೆ ಇನ್ನೊಂದು ಮಾತು ಹೇಳಲೇಬೇಕು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳೆಲ್ಲ ಪ್ರಾಮಾಣಿಕವಾಗಿ ಪರೀಕ್ಷೆಯನ್ನ ಬರೀಬೇಕು, ಪ್ರಾಂಪ್ಟ್ ಆಗಿ ಬರೀಬೇಕು. ಫ್ರೆಂಡ್ಸ್ ನ ಕೇಳಿ ಬರೀತಕ್ಕಂಥದ್ದು, ನೋಡ್ಕೊಂಡ್ ಬರೀತಕ್ಕಂಥದ್ದು, ಕಾಪಿ ಮಾಡ್ತಕ್ಕಂಥದ್ದು ಈ ರೀತಿ ಮಾಡ್ಬೇಡಿ. ಅಟ್ಲೀಸ್ಟ್ ಇವಾಗ ಒರಿಜಿನಲ್ ರಿಸಲ್ಟ್ ಏನ್ ಬರುತ್ತಲ್ವಾ ಅದ್ರ ಮೇಲೆ ನಿಮ್ ಟೀಚರ್ಸ್ಗೆ ನೀವು ಯಾವ ಲೆವೆಲ್ ಅಲ್ಲಿ ಇದ್ದೀರಾ ಅಂತ ಹೇಳಿ ಗೊತ್ತಾಗುತ್ತೆ. ಅವರು ಕೂಡ ನೀವು ಪಾಸ್ ಆಗೋದಕ್ಕೆ ಅಥವಾ ನಿಮ್ಮಿಂದ ಏನ್ ಔಟ್ಪುಟ್ ತರಿಸ್ಬೇಕೋ ಅದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಹಾಗಾಗಿ ಆ ಎಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಪರೀಕ್ಷೆ ಅಕ್ರಮಗಳನ್ನ ಮಾಡದೆ ಪರೀಕ್ಷೆಯನ್ನ ಬರೀರಿ. ಇನ್ನು ಜಾಸ್ತಿ ಹೇಳ್ತಾ ಹೋಗಲ್ಲ, ಯಾಕಂದ್ರೆ ನೋಡೋದಕ್ಕೆ ನಿಮ್ಗೂ ಟೈಮ್ ಇರಲ್ಲ, ನಾಳೆ ಓದ್ಕೋಬೇಕಾಗತ್ತೆ. So all the best for your exam.